ದೇಶದಲ್ಲಿ ಇವತ್ತು 5ನೇ ಹಂತದ ಲೋಕಸಭಾ ಚುನಾವಣೆ, ಘಟಾನುಘಟಿ ನಾಯಕರುಗಳಿಗೆ ಅಗ್ನಿ ಪರೀಕ್ಷೆ ಎದುರಾಗಿದೆ. 5ನೇ ಹಂತದಲ್ಲಿ ಒಟ್ಟು 49 ಕ್ಷೇತ್ರಗಳಿಗೆ ವೋಟಿಂಗ್, 6 ರಾಜ್ಯ 2 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಚುನಾವಣೆ. 695 ಅಭ್ಯರ್ಥಿಗಳ ಭವಿಷ್ಯವನ್ನ ಇವತ್ತು ಮತದಾರ ಬರೀತಾರೆ. ಘಟಾನುಘಟಿಗಳಿದ್ದಾರೆ. ರಾಹುಲ್ ಗಾಂಧಿ, ರಾಜನಾಥ್ ಸಿಂಗ್, ಪಿಯೂಷ್ ಗೋಯಲ್, ಸ್ಮೃತಿ ಇರಾನಿ ಸೇರಿದಂತೆ ಹಲವು ನಾಯಕರು ಕಣದಲ್ಲಿದ್ದಾರೆ. ಎಸ್, ಒರಿಸ್ಸಾದಲ್ಲಿ ಈ ಮಧ್ಯೆ ಮೋದಿ ರ್ಯಾಲಿಯ ದೃಶ್ಯಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಅದರ ಲೈವ್ ವಿಜುವಲ್ಸ್.
ಪುರಿ ಜಗನ್ನಾಥಪುರಿ,
Jagannathpuri,
Sambit Patra BJP ಅಭ್ಯರ್ಥಿ.
ಕರೆಕ್ಟ್.
ಕಳೆದ ಬಾರಿ ಸೋತಿದ್ರು, ಈ ಬಾರಿ ಗೆಲ್ಲುವ ನಿರೀಕ್ಷೆಯಲ್ಲಿದ್ದಾರೆ ಸಂಬಿತ್ ಪಾತ್ರ.
ಎಸ್, ಅದರ ಲೈವ್ ವಿಜುವಲ್ಸ್ ಅನ್ನ ನೋಡ್ತಾ ಇದ್ದೀವಿ. ಸಂಬಿತ್ ಪಾತ್ರ ಪರವಾಗಿ ಬಹಳ ದೊಡ್ಡ ರ್ಯಾಲಿಯಲ್ಲಿ ಭಾಗಿಯಾಗಿದ್ದಾರೆ. ಈ ಮಧ್ಯೆ 5ನೇ ಹಂತದ ಲೋಕಸಭಾ ಚುನಾವಣೆಯ ವಿಚಾರಕ್ಕೆ ಬರೋದಾದ್ರೆ ಅಲ್ಲಿ 49 ಕ್ಷೇತ್ರಗಳಿಗೆ ವೋಟಿಂಗ್. ಎಸ್ ಪ್ರಶಾಂತ್, ಒಂದು ಕಡೆ ಇನ್ನು 2 ಹಂತದ ಮತದಾನ ಬಾಕಿ ಇದೆ. ಇವತ್ತು 5ನೇ ಹಂತದ ಲೋಕಸಭಾ ಚುನಾವಣೆ ನಡೀತಾ ಇದೆ. ಸೊ ಘಟಾನುಘಟಿಗಳಿದ್ದಾರೆ ಕಣದಲ್ಲಿ. ಸೊ ಈ 5ನೇ ಹಂತ ಹೇಗೆ ವಿಶ್ಲೇಷಿಸ್ತೀರಿ ಅಂತ?
ಇಲ್ಲ ಪ್ರತಿಭಾ, ನೋಡಿ, ನೋಡ್ತಾ ನೋಡ್ತಾ ನಿಮ್ಗೆ 70% ಚುನಾವಣೆ ಮುಗಿದೋಯ್ತು.
ಇವತ್ತಿನ ಆಗೋಯ್ತು. ಎಸ್,
ಈಗ ನಿಧಾನವಾಗಿ ಫೋಕಸ್ ಉತ್ತರ ಪ್ರದೇಶದತ್ತ ಶಿಫ್ಟ್ ಆಗ್ತಾ ಇದೆ. ಮಹಾರಾಷ್ಟ್ರದ ಕೊನೆಯ ಹಂತದ ಚುನಾವಣೆ ಇವತ್ತು. ಮಹಾರಾಷ್ಟ್ರದಲ್ಲಿ 13 ಕ್ಷೇತ್ರಗಳಲ್ಲಿ, ಅದರಲ್ಲೂ ಪಿಯೂಷ್ ಗೋಯಲ್ ಉತ್ತರ ಮುಂಬೈ, ಗೋಪಾಲ್ ಶೆಟ್ಟಿ ಅಲ್ಲಿಂದ ಸ್ಪರ್ಧಿಸ್ತಾ ಇದ್ದರು, 2 ಬಾರಿ ಸಂಸದರಾಗಿದ್ದರು.
13 ಕ್ಷೇತ್ರ.
ಅವ್ರ ಕ್ಷೇತ್ರವನ್ನು ಈ ಬಾರಿ ಪಿಯೂಷ್ ಗೋಯಲ್ ಅವರಿಗೆ ಕೊಡಲಾಗಿದೆ. ಅದೇ ರೀತಿ ಪೂನಂ ಮಹಾಜನ್ ಅವರನ್ನು ಬದಲಾಯಿಸಿ ಅಲ್ಲಿ ಉಜ್ವಲ್ ನಿಕಮ್ ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ನನಗನ್ಸುತ್ತೆ ಮಹಾರಾಷ್ಟ್ರ ಮತ್ತು Uttar Pradesh is always a crucial and very important in this election. ಯಾಕಂದರೆ ಮಹಾರಾಷ್ಟ್ರದಲ್ಲಿ 48ರಲ್ಲಿ 42 ಸೀಟ್ಗಳನ್ನು BJP ಕಳೆದ ಬಾರಿ ಪಡ್ಕೊಂಡಿತ್ತು ಶಿವಸೇನೆಯ ಜೊತೆಗೆ. ಈ ಬಾರಿ ಶಿವಸೇನೆ ಒಡೆದು ಹೋಗಿದೆ, ಉದ್ಧವ್ ಠಾಕ್ರೆ ಆ ಬದಿಯಲ್ಲಿದ್ದಾರೆ.
ಎಸ್,
ಏಕನಾಥ್ ಶಿಂದೆ ಎಷ್ಟು ಸೀಟ್ ಪಡೀತಾರೆ ಮತ್ತು ಅಜಿತ್ ದಾದಾ ಪವಾರ್ ಎಷ್ಟು ಸೀಟ್ ಪಡೀತಾರೆ ಅಂತಕ್ಕಂಥದ್ರ ಬಗ್ಗೆ ಆ್ಯಂಬಿಗ್ವಿಟಿ ಇದೆ.
ಕರೆಕ್ಟ್.
ಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಸ್ವತಃ ಅಜಿತ್ ದಾದಾ ಪವಾರ್ ಶ್ರೀಮತಿಯವರು ಬಾರಾಮತಿಯಿಂದ ಕೂಡ ಸೋಲ್ಬೋದು ಸುಪ್ರಿಯಾ ಸುಳೆ ವಿರುದ್ಧ ಅಂತಕ್ಕಂಥದ್ದಿದೆ. ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ಬಗ್ಗೆ ಒಂದು ಅನುಕಂಪ ಇದೆ. ಶರದ್ ಪವಾರ್ನ ಒಡೆದು ಹೋಗಿರ್ತಕ್ಕಂಥ ಅಜಿತ್ ದಾದಾ ಪವಾರ್ ಮತ್ತು ಉದ್ಧವ್ ಠಾಕ್ರೆಯನ್ನು ಒಡೆದು ಹೋಗಿರ್ತಕ್ಕಂಥ ಏಕನಾಥ್ ಶಿಂದೆ ಬಗ್ಗೆ ಆ ಅನುಕಂಪ ಕಾಣ್ತಾ ಇಲ್ಲ.
ಓಕೆ,
BJPಯ ಅಭ್ಯರ್ಥಿಗಳು ಗೆಲ್ಲಬಹುದು ಅಂತಕ್ಕಂಥ ನಿರೀಕ್ಷೆಯಲ್ಲಿ BJP ಇದೆ. ಹೀಗಾಗಿ 42ರಿಂದ 28, 30ಕ್ಕೆ ತಲುಪಬಹುದು ಅಂತಕ್ಕಂಥ ಒಂದು ವಾತಾವರಣ ಮಹಾರಾಷ್ಟ್ರದಲ್ಲಿ ಕಂಡು ಬರ್ತಾ ಇದೆ.
Yes,
ಇನ್ನು ರಾಯ್ಬರೇಲಿಯಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ.
correct.
Raebareli ಹೆಚ್ಚು ಕಡಿಮೆ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯ ನಂತರ ಸೋತಿದ್ದು ಬಿಟ್ಟರೆ ಈ ಕ್ಷೇತ್ರದಲ್ಲಿ ಗಾಂಧಿ ಪರಿವಾರ ಸೋತಿಲ್ಲ.
ಎಸ್, ಭದ್ರಕೋಟೆ.
ಯಾಕಂದರೆ ಒಂದು ರೀತಿಯಾಗಿರ್ತಕ್ಕಂಥ tacit understanding with SP BSP ಕಳೆದ 20 ವರ್ಷಗಳಿಂದ ಕೂಡ ಇತ್ತು.
ಎಸ್
ಹೀಗಾಗಿ ಸೋನಿಯಾ ಗಾಂಧಿ ಗೆಲ್ತಾ ಇದ್ದರು. ಈ ಬಾರಿ ರಾಹುಲ್ ಗಾಂಧಿ ಅಲ್ಲಿ ಹೋಗಿ ನಿಂತಿದ್ದಾರೆ. ನನಗನ್ಸುತ್ತೆ ಗೆಲುವೇನು ಕಷ್ಟ ಆಗಲಿಕ್ಕಿಲ್ಲ.
ಎಸ್
ಕೆಲವೊಬ್ರು ಹೇಳ್ತಾರೆ ಅವರು ಅಮೇಥಿಯಿಂದ ನಿಂತಿದ್ದರು, ರಾಹುಲ್ ಗಾಂಧಿಗೆ ಈ ಬಾರಿ ಗೆಲ್ಲುವ ಸಾಧ್ಯತೆ ಇತ್ತು ಅಂತ. ಆದರೆ ರಾಹುಲ್ ಗಾಂಧಿ ಆ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ಹೋಗಲಿಲ್ಲ. ಹೀಗಾಗಿ ರಾಯ್ಬರೇಲಿಯಿಂದ ಸ್ಪರ್ಧಿಸ್ತಾ ಇದ್ದಾರೆ.
S
ಅಮೇಥಿಯಿಂದ ಸ್ಮೃತಿ ಇರಾನಿ ಮೂರನೇ ಸ್ಪರ್ಧೆ ಇದು. 14ರಲ್ಲಿ ಸೋತಿದ್ರು, 19ರಲ್ಲಿ ಗೆದ್ದರು, 24ರಲ್ಲಿ ಏನಾಗುತ್ತೆ.
S S
ಲಕ್ನೋದಿಂದ ರಾಜನಾಥ್ ಸಿಂಗ್, Atal Bihari Vajpayee ಅವರ ಕ್ಷೇತ್ರ ಇದು.
correct.
ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಈ ಲಕ್ನೋ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇದ್ದರು. ಸಾಧ್ವಿ ನಿರಂಜನ್ ಜ್ಯೋತಿ, ಪಿಯೂಷ್ ಗೋಯಲ್, ಬಾರಾಮುಲ್ಲದಿಂದ ಉಮರ್ ಅಬ್ದುಲ್ಲಾ. 42 ಕ್ಷೇತ್ರಗಳಲ್ಲಿ ಈ ಎಲ್ಲ ಘಟಾನುಘಟಿಗಳ ಕ್ಷೇತ್ರಗಳು ಕೂಡ ಇವೆ.
S
ಮೂರನೇ ಹಂತದವರೆಗೆ ವೋಟಿಂಗ್ ಕಡಿಮೆ ಆಗ್ತಾ ಇತ್ತು. ನಾಲ್ಕನೇ ಹಂತದಿಂದ ವೋಟಿಂಗ್ ನಿಧಾನವಾಗಿ ಪಿಕಪ್ ತೆಗೆದುಕೊಳ್ತಾ ಇದೆ. ಇವತ್ತೆಷ್ಟು ವೋಟಿಂಗ್ ಆಗುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ.
S
ಟೋಟಲ್ ಟ್ಯಾಲಿಯ ಮೇಲೆ ಪರಿಣಾಮ ಬೀರ್ತಕ್ಕಂಥ ರಾಜ್ಯಗಳನ್ನು ನೋಡಿದಾಗ ಕರ್ನಾಟಕ ಅದು ನಮ್ಮ ರಾಜ್ಯ ಅಂತಲೂ ನಾವು ಹೇಳ್ತೀವಿ, ಅಥವಾ BJPಯ ಸಂಖ್ಯೆಗಳು ಕಡಿಮೆ ಆಗುವ ರಾಜ್ಯಗಳನ್ನು ನೋಡಿಕೊಂಡು national Tally decide ಆಗುತ್ತೆ.
S S
ಅದು ಕರ್ನಾಟಕ ಅಫ್ಕೋರ್ಸ್ 25 ಬಂದಿತ್ತು ಕಳೆದ ಬಾರಿ. ಈ ಬಾರಿ ಯಾವುದೇ ಸರ್ವೆಗಳು ಕೂಡ ಅಷ್ಟು ಹೇಳ್ತಾ ಇಲ್ಲ.
ಅಷ್ಟು ನಿರೀಕ್ಷೆ ಇಲ್ಲ. ನಿಜ.
-4, -5, -7 ಎಷ್ಟಾಗತ್ತೆ ಗೊತ್ತಿಲ್ಲ.
ಕರೆಕ್ಟ್
ಮಹಾರಾಷ್ಟ್ರ 42 ಈ ಬಾರಿ ಎಷ್ಟಾಗತ್ತೆ? -10, 12, 15, we don't know.
Correct.
Madhya Pradesh, Gujarat, Chhattisgarh ಬಗ್ಗೆ ಭಾಳ ಏನು ಅಂಬಿಗ್ಯೂಟಿ ಇದ್ದಂಗಿಲ್ಲ. ರಾಜಸ್ಥಾನ್ -4, 5, 3, 2 ಎಷ್ಟಾಗ ಈಗ ಅನೇಕರಿಗೆ ಅನ್ಸುತ್ತೆ ನಾವು ಮೈನಸ್ ಹೇಳಿದ ಕ್ಷಣ ಇಲ್ಲ ಅದು BJPಯ ವಿರುದ್ಧ, BJPಯ ವಿರುದ್ಧ ಅಥವಾ ಪರ ಅಂತಕ್ಕಂಥದ್ದಿಲ್ಲ.
ಎಸ್,
ಮೋದಿಯ ಅಲೆ ಅಥವಾ ಮೋದಿಯ ಜನಪ್ರಿಯತೆ ಇಂಟ್ಯಾಕ್ಟ್ ಇರೋದ್ರಿಂದಲೇ ಬರೀ -4, -5 ಆಗ್ತಾ ಇದೆ.
ಕರೆಕ್ಟ್. ಇಲ್ಲಾಂದರೆ ದೊಡ್ಡದಾದಂಥ ಹೊಡೆತವೇ ಬೀಳ್ತಿತ್ತಂತೆ.
ಇಲ್ಲ ಅಂದರೆ ನಿಮಗೆ ಫೆಟ್ಟಿಗ್ ಮತ್ತು ಆ್ಯಂಟಿ ಇನ್ಕಂಬನ್ಸಿ ದೊಡ್ಡ ಹೊಡೆತ ಕೊಡಬೇಕಿತ್ತು.
ನಿಜ.
ಉತ್ತರ ಪ್ರದೇಶದಲ್ಲಿ ಮಾತ್ರ ನಿನ್ನೆ ಸಂಜೆ ನಾನೊಬ್ಬರು ಸರ್ವೆ ಮಾಡ್ತಾ ಇರೋರ ಬಳಿ ಮಾತನಾಡಿದೆ, they are telling 68 to 70.
Okay.
ಕೆಲವೊಬ್ಬರು 64, 65 ಹೇಳ್ತಿದ್ದಾರೆ. ಸಟ್ಟ ಬಜಾರ್ 64, 65 ಹೇಳ್ತಾ ಇದೆ. ಸಟ್ಟ ಬಜಾರ್ ಅಂದರೆ ಏನು, ಅದೇನು ಅದು ಬೆಟ್ಟಿಂಗ್ ನಂಬರ್ಸ್ ಅಲ್ಲ.
S
That is also exit poll ಪೋಲ್ಸ್ಟರ್ಸ್ಗಳ ಬಳಿ ಮಾಡಿಸಿರ್ತಕ್ಕಂಥ ನಂಬರ್ಸ್ಗಳೇ ಇರ್ತವೆ. ಅವು 64, 65 ಹೇಳ್ತಾ ಇದೆ. ಹೀಗಾಗಿ ನನಗನ್ಸುತ್ತೆ ಒಂದು ಬಿಹಾರ್, ಉತ್ತರ ಪ್ರದೇಶ್, ರಾಜಸ್ಥಾನ್, ಮಹಾರಾಷ್ಟ್ರ, ಕರ್ನಾಟಕ ಇದೊಂದು ಕಡೆ ಆದರೆ, Tamil Nadu, Odisha, West Bengal ಈ 8 ರಾಜ್ಯಗಳ ಫಲಿತಾಂಶಗಳು national ಟ್ಯಾಲಿಯನ್ನು ನಿರ್ಧರಿಸ್ತವೆ ಅಂತ ಅನಿಸುತ್ತೆ.
Karnataka. S S S
ಆ ದೃಷ್ಟಿಯಿಂದ ಇವತ್ತಿನ ಚುನಾವಣೆ ಬಹಳ ಮಹತ್ವ ಪಡೆದಿದೆ.
S ಭಾಳ ಮಹತ್ವ ಪಡೆಯುತ್ತೆ. ರೈಟ್.
ನಂತರ ಜೂನ್ 25
ಎಸ್, ಮೇ 25
ಮೇ 25, ಜೂನ್ 1 ಕೊನೆಯ ಹಂತ ಅದು
ಮೋದಿಯವರ ಕಂಟೆಸ್ಟ್ ಮಾಡುವಂಥ ಕ್ಷೇತ್ರ ಕೂಡ ಅವತ್ತೇ ಬರುತ್ತೆ.
ಕ್ಷೇತ್ರ.
ಎಸ್, ನೋಡೋಣ, ಎಲ್ಲದಕ್ಕೂ ಕೂಡ ಜೂನ್ 4 ಉತ್ತರ ಆಗತ್ತೆ.
ಭಾಳ ಭಾಳ ಲಾಂಗ್ ಚುನಾವಣೆ ಇರೋದ್ರಿಂದ ಮಧ್ಯೆ ಮಧ್ಯೆ ಒಂದು ಫೆಟಿಗೂ ಬರ್ತಾ ಇರುತ್ತೆ.
ಎಸ್, ಹೌದು ಹೌದು, ನಿಜ, ಕರೆಕ್ಟ್.
ಬಟ್ ನನಗನ್ಸುತ್ತೆ 6ನೇ ಹಂತ 7ನೇ ಹಂತದಿಂದ ಮತ್ತೆ ನಿಮಗೆ ಎಕ್ಸಿಟ್ ಪೋಲ್ಸ್ಗಳ ಒಂದು ಇದು ಶುರು ಆದಾಗ ಮತ್ತೆ ಚುನಾವಣೆಯ ಬಗ್ಗೆ ಅತ್ಯಂತ ಹೆಚ್ಚು ಕುತೂಹಲ.
ಎಸ್ ಎಸ್, ನ್ಯೂಸ್ ಎರಾ, ನಿಜ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.